ಹಾಯ್ ಹಾಯ್, ಊಟ ಆಯಿತಾ? ಆಯಿತು, ನಿಮ್ದಾಯ್ತಾ? ಹಾಯ್ ಹಾಯ್, ಊಟ ಆಯಿತಾ? ಆಯಿತು, ನಿಮ್ದಾಯ್ತಾ ಊಟ? ಹಾಯ್. ಹಾಂ, ಏನಪ್ಪ live ಬಂದಿರೋದು, ಸುಮ್ಮನೆ ಟ್ರೈ ಮಾಡೋಣ ನಾನು ಲೈವ್ಗೆ ಅಂದ್ಬಿಟ್ಟು live ಬಂದಿದ್ದೀನಿ. ಎಲ್ಲರಿಗೂ ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಯ್ ಹಾಯ್. ಊಟ ಆಯಿತು, ನಿಮ್ದಾಯ್ತಾ ಊಟ? ಹ್ಞೂ hi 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 hi. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಯಾರು ನೀವು? ಹಾಯ್ ಹಾಯ್ ಹಾಯ್. ಈ ಪ್ಲೇಸ್ ಅಂದರೆ ನಮ್ಮ ಮನೆ ಪಕ್ಕದವರು. ಹಾಯ್ ಹಾಯ್ ಹಾಯ್, ಹೇಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? Hi hi.
Hi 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 hi. ನಮ್ಮ ಹೆಸರು ಕನಕನೇ. ಹಾಂ, ಹಾಯ್ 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 ಹಾಯ್. ನೀವು ಏಕೆ ವಿಡಿಯೋ ಬಿಡ್ತಾಯಿಲ್ಲ ಅಂತ ಮೆಸೇಜ್ ಮಾಡಿದ್ದಾರೆ. ಏನಕ್ಕೆ ವಿಡಿಯೋ ಬಿಡ್ತಿಲ್ಲ ಅಂದರೆ ನಾನು ಫ್ರೀ ಇಲ್ಲ, ಅದಕ್ಕೆ ವಿಡಿಯೋ ಬಿಟ್ಟಿಲ್ಲ ಅಷ್ಟೇ. ನೆಕ್ಸ್ಟ್ ಬಿಡೋಣ ಅಂದ್ಕೊಂಡಿದ್ದೀನಿ. ಹಾಯ್ ಹಾಯ್ ಹಾಯ್. ಆಯಿತು ನಮ್ಮದು ಊಟ, ನಿಮ್ದಾಯಿತು? ತುಂಬ ಗಾಳಿ ಫ್ರೆಂಡ್ಸ್ ಇಲ್ಲಿ ನಮ್ಮ ಮನೆ ಹತ್ರ. ಹಾಯ್ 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 ಹಾಯ್. ನಾವು ಚೆನ್ನಾಗಿದ್ದು, ನೀವು ಚೆನ್ನಾಗಿದ್ದೀರಾ? ಹಾಂ, ನೆಕ್ಸ್ಟ್ ವೀಡಿಯೋ ಬಿಡಿ ಅಂತ ಹೇಳಿದ್ದಾರೆ. ಹಾಂ, ಬಿಡೋಣ. ನಾನು ಫ್ರೀ ಇಲ್ಲ, ಅದಕ್ಕೆ ಬಿಟ್ಟಿಲ್ಲ. ನೆಕ್ಸ್ಟ್ ಟೈಮ್ ಈ ವಿಡಿಯೋನೇ ಬಿಟ್ಟ ಟ್ರೈ ಮಾಡ್ತೀನಿ ವಿಡಿಯೋ ಬಿಡೋಕ್ಕೆ. ಹ್ಞೂ, ಹಾಯ್ ಹಾಯ್ ಹಾಯ್. ಆಯಿತು ಊಟ, ನಿಮ್ದಾಯ್ತಾ?
Which you did Mahalakshmi?
ಇಲ್ಲಿದ್ದೀನಿ.
ಊಟ ಇಕ್ಕಿನಾರ?
ನೀವು ತಿನ್ನಿ.